ಹೊತ್ತು ನತ್ತಿ ಮೇಲೆ ಬಂದು. ಏ ಹಲಮ್ಮ, ಹೊತ್ತು ನತ್ತಿ ಮೇಲೆ ಬಂದೈತಿ, ಇನ್ನೂ ಮಕ್ಕೊಂಡಿಯಲ್ಲ. ಹುಡುಗ್ರ ಹಿಂಗೆ ನೋಡು, ಜಲ್ದಿ ಎದ್ದಾಳಂಗಿಲ್ಲ, ಕಸ ಕಡ್ಡಿ ಅನ್ನಂಗಿಲ್ಲ, ಹೆಣ್ಣಾಗ ಏನು ಉಡ್ತಾವ ಏನೋ, ಒಟ್ಟು ಮನ್ಯಾಗ ಹೆಂಗೆ ಜೀವನ ಮಾಡ್ತಾವ ಇವ್ರ ಮಾರ್ಯಾಗ ಮತ್ತೆ ದರಿಲಿ ಮುಂದೆ ನಮಗೆ ಅನ್ಸಾಕ. ಹಲಮ್ಮ ಹೇಳ, ಏಟತ್ತದ ಮಲ್ಗದು?
ಹ್ಮ್
ನನ್ನ ಹಣೆ ಬರಕಿದು ಮಾಡ ತಪ್ಪಂಗಿಲ್ಲ. ಗಂಡ ಅನ್ಸ್ಕೊಂಡು ನಾವು ಎಲ್ಲೋಗಿ ಸತ್ತೈತೇನಿ ಇದು ಹೆಣ ಎತ್ತಲಿ. ಏಳ ಏಟತ್ತದ ಮಲ್ಗದು?
ನಮ್ಮ ಅವಂದ ಏನ್ ಕಿರಿಕಿರಿ, ಮಕ್ಕೊಳಕ್ಕೆ ಬಿಡಲ್ಲ, ಆರಾಗಿರಲ್ಲ ಎಬ್ಬಸ್ತ. ಏನ್ವ ನಮ್ಮ ಅವನ್ ಕಿರಿಕಿರಿ, ಒತ್ತಾಗಿರಲ್ಲ ಬಲೆ ಎಬ್ಬಸ್ತಿ ಬಂದಿ.
ಏಯ್, ಹೆಣ್ಣು ಹೆಂಗ್ಸಾಗಿ ಇಷ್ಟೊತ್ತನ ಮಕ್ಕೊಂತಾರೇನು? ಆ ಜಲ್ದಿ ಹೇಳ್ಬೇಕು, ಕೆಲಸ ಮಾಡ್ಬೇಕನ್ನ ಖಬರ್ ಬೇಡ ನಿನಗೆ. ಅಲ್ಲ, ನಿನಗೆ ಏನಾರ ಸಾಲಿ ಗಿಲಿ ಕಲಿಬೇಕನ್ನೋದು ಐತಿಲ್ ನಿನಗೆ? ಎದ್ದಿದೆ ಮತ್ತೆ ಹೋಗಿ ಹಾಸಿಗೆ ಬೀಳ್ಬೇಡ, ಹೋಗು ಬಕೆಟ್ ತಗೊಂಡು ನೀರು ತಗೊಂಡು ಒಂದಟ್ಟು ಅಂಗ್ಳಿಗೆ ಚಳಿ ಹೊಡೆದು ರಂಗೋಲಿ ಹಾಕು. ಬರೀ ಬೈ ಬಿದ್ಕೊಳಕ್ಕೆ ಸಾಯ್ತದ ನೋಡು. ಎಲ್ಲವೂ ಸಂತವ ಬೆನ್ನತ್ತೇವ್ ನನಗೆ.
ಅವ್ವ ನೀ ಹೇಳ್ದಂಗೆ ನೀರು ಹೊಡ್ದೀನಿ ನೋಡಿ, ಮತ್ತೇನ ನಿನ್ ಕೆಲ್ಸ?
ಆ ನೀರು ಹೊಡೆದೆ ಮುಗೀತಾ? ತಗೋ ಪುಸ್ತಕ ತೊಗೊಂಡು ಕೇಸಿಂದ ನಡಿ, ಓದ್ಕೋತ ಕುಂದ್ರು. ಹೋಮ್ವರ್ಕ್ ಅವು ಏನಾರ ಇರ್ಬೇಕಲ್ಲ ನೋಡು. ಏನು ಹಂಗಂತೇಳಿ ಟಿ ವಿ ಹಚ್ಕೊಂಡು ಹರಟಿ ಹೊಡ್ದು ನಿನ್ನ ಹೆಣನ ಹೊರ್ತೀನಿ.
ಏನು ಬರೀ ಇದನ್ನೇ ನೋಡಿ ಕಿರಿಕಿರಿ ಯಾವಾಗಿದ್ರು.
ಓದಾಕತ್ತೀಯ, ನಿದ್ದೆ ಮಾಡಾಕತ್ತೀಯ? ಒಂದು ಸ್ವಲ್ಪ ಕಿವಿಗೆ ಬೀಳಂಗ ಓದು, ನಾನು ಕೇಳಿಸ್ಕೊಂತೀನಿ ಏನು ಓದಾಕತ್ತಿ ಅಂತೇಳಿ.
ಓದಾತಿನವ, ಓದ್ತೀನಳವ್ವ, ಓದ್ತೀನಿ, ನಿನಗೆ ಕೇಳ್ಸಂಗೆ ಓದ್ತೀನಿ ನೋಡಿ.
ಹಾಂ, ಕೇಳ್ಸಂಗ ಓದು.
ನಾಮದಿಂದ ಪ್ರಸಿದ್ಧರಾದ ಹರಿದಾಸರು. ಕರ್ನಾಟಕದ ಗಂಭೀರರು ಆದಿಕೇಶವ ಕಾವ್ಯನಾಮದಿಂದ ಪ್ರಸಿದ್ಧರಾದ ಹರಿದಾಸರು.
ನಮ್ಮ ಮನ್ಯಾಗಂತ ಯಾರು ದುಡ್ಡು ತಂದಾಕವ್ರಿಲ್ಲ. ಒಟ್ಟು ನನ್ನ ಮಗಳಾರ ಚೆಂದಾಗಿ ಕಲ್ತು ಒಂದು ನೌಕರಿ ಹಿಡ್ದು ಏನಾರ ಒಂದಟ್ಟು ಕಾಸು ದುಡಿಯಾಕತ್ಲು ಅಂದ್ರೆ ಮನೆ ಸಂಸಾರ ನಡಿತೈತಿ. ಗಂಡ ಅನ್ಸ್ಕೊಂಡು ಇದ್ರ ಹೆಣ ಎತ್ತಲಿ, ದುಡಿಯಂಗಿಲ್ಲ, ದುಃಖ ಬಡಿಯಂಗಿಲ್ಲ. ಇದ್ರ ಮುಂಡ ಮುಚ್ಚಲಿ ಎದ್ದದಕ್ಕೆ ತಂದು ಕಟ್ಟಿದ್ರು ನಮ್ಮ ಅವ್ವ ಅಪ್ಪ ಅಂತೀನಿ. ಓದೆವು ಓದು, ಹಾಂ ಚಾ ಮಾಡ್ತೀನಿ ಓದು. ಹಾಂ.
ನಾಳೆ ಬರ್ರಿ, ಇವತ್ತು ಬೇಕಾದ್ ಮಾಡು, ಕುಡಿ ತಿನ್ನು ಎಲ್ಲ ಮಾಡು, ಇವತ್ತು ಖರ್ಚು.
ಖರ್ಚಿನಿಂದ ಆಯ್ತು ಅಲ್ಲ, ಯಾಕೆ ಬಂದು ಬಾ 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 ಬಾ.
ಹಾ
ಏನು ರೀ ದೋಸ್ತಿದು?
ಏ ಬರ್ರಿ, ನಮಸ್ಕಾರ, ಬರ್ರಿ
ನಾವೇನು ಬರ್ತಿದ್ವಿ ಅನ್ನೋ ನೀನು ಹೇಳಿದ್ರೆ ಮಾಡಿದ್ರೆ.
ಬರ್ರಿ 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 ಬರ್ರಿ
ಹಾಂ ಆ ನೋಡ್ರಿ, ನಮ್ಮ ಆತ್ಮೀಯತೆ ಇಲ್ಲೇ ಅದನ್.
ಬರೋಟಿ ಚಾಲೂ ಮಾಡೇ ಬಿಟ್ಟಾರಿ.
ಹ್ಞೂ, ಚಾಲು ಮಾಡೇ ಬಿಟ್ಟಾನು.
ಬರ್ರಿ ಬರ್ರಿ, ನಿಮ್ಮ ಹೊರ್ತೇನ ನಾವು, ಬರ್ರಿ ಬರ್ರಿ.
ಹಾಂ, ಏ ನಾ ನಿಮ್ಮ ಅಪೋಸಿಟ್ ಕುಂದಿರ್ತೀನಿ ರೀ, ಅದು ಮಾತಾಡಕ್ಕೆ ಅನುಕೂಲ ಆಕದ.
ಏನ್ರಿ ಫುಲ್ ಜೋರು ಕೂತಿರಲ್ಲ?
ಅಲ್ಲಿ ದೋಸ್ತ, ಇದು ಏನೋ ಅಂತಾರಲ್ಲ, ಇಡೀ ತೋಡ್ ಮದಿಗೆ ಹೋದ್ರೆ ಇದ್ದ ಸೋಳಿ ತಿಂದು ಇದ್ರಿಗೆ ಬಂದಿತ್ತ ಬೆನ್ನ ಹತ್ತೆ ಬಿಟ್ಟಾನ.
ಮತ್ತೆ ಯಾರು ಬೆನ್ನತ್ಬೇಕು? ನಿಮ್ಮ ಬೆನ್ನತ್ಲಾರ ಎಲ್ಲಿ ಬೆನ್ನತ್ಬೇಕು? ಯಾರು ಬೆನ್ನತ್ಬೇಕು? ನಿಮ್ಮ ಕುಡುಕರಿಂದೇ ಬೆನ್ನತ್ಬೇಕು ನಾವು.
ಹೌದಾ?
ಹ್ಞೂ, ಮತ್ತೆ ಕುಡ್ಕುರ್ನೇ ರೀ, ಮತ್ತೆ ಮಾಡೋದು?
ನಮ್ಮ ಸಂಪೂರ್ಣ ಕುಡ್ಕುರ್ನೆ ಮಾಡಿಬಿಟ್ಟಂದಂಗಾತ್ನಿ.
ದಂಡಿ ಹತ್ತುತನ, ದಂಡಿಗೆ ಹತ್ತುತನ ಮಾಡೇ ಬಿಡುದ್ರ ಅದನ್ನ.
ಸೋತ ತೋಳು ನಾವು ನಡ ಬಾ.
ಮಾಡಿ ಮಾಡಿ
ಹತ್ತು ಕೂಡ ಹನ್ನೊಂದು ಬಾ, ನೀ ಯಾಕೆ ಅನ್ಸತಿ?
ನಡ್ರಿ, ಮತ್ತೆ ಮಾಡೋದು ಜಾತ್ರೆ
ಮಾಡಿ.
ಹಾಂ, ಹತ್ತು ಹತ್ತು ಕೂಡ ಹನ್ನೊಂದು.
ಮಾಡೇ ಬಿಡೋದು. ಅಳಿಗೆ ಏನೈತಿ ಹೇಳ್ರಿ, ಏನು ಹೇಳ್ತೀರಿ? ಒಂದು ಕ್ವಾಟ್ರ್ ಹೇಳ್ತೀರಿ, ಎರಡು ಕ್ವಾಟ್ರ್ ಹೇಳ್ತೀರಿ, ಏನು ಹೇಳ್ತೀರಿ ಹೇಳ್ರಿ. ನಿಮ್ಮ ಹಿಂದೆ ಬೆನ್ನ ಬೆನ್ನತ್ತಿ ಬಂದೇವು ನಾವು ಈಗ.
ಮನುಷ್ಯ ಇದೆ, ದನ ಇದೆ. ಇವತ್ತು ನಂದೇನೂ ಇಲ್ಲ, ಅವಂದದ.
ಹುಲಿ ಅಂತ ಮಾಸ್ತರ್ ಅದ ರೀ, ರಗಡ ಪಗಾರ ಅದ. ಇವ್ರು ಮಾಡಿಸ್ತಾರ ತೋರಿ, ಯಾಕೆ ತಲೆ ಕೆಡಿಸ್ಕೋತೀರಿ?
ಹಾ, ಹಿಂಗೆ ಮಾಡಿ ಎಷ್ಟು ಮನೆ ಹಾಳು ಮಾಡ್ರಿ.
ಅಲ್ಲೋ ದೋಸ್ತ, ಅವ್ರು ಕೇಳಕ್ಕೆ ಏನು ಕೇಳ್ಯಾರ? ಏನೋ ಪ್ರೀತಿಯಿಂದ ನಮ್ಮ ಮಾಸ್ತರ್ ಕೂತಾನ ಹುಲಿ ಅಂತ ಅಂತ ಕೇಳಿ ಒಂದಿಟ್ಟು ಎಣ್ಣೆ ಹೊಡ್ಸಂದಾರ. ನಿನ್ನ ಆಸ್ತಿ ಕೇಳ್ಯಾರ, ಅಂತಾಸ್ ಕೇಳ್ಯಾರ, ಏನೇನ ಬರುವಂಥ ಪಗಾರ ಕೇಳ್ಯಾರ? ಇಲ್ಲ, ನಿನ್ನ ಇಷ್ಟ ಇದ್ರೆ ಮಾಡು, ಇರ್ಲಿಕ್ಕೆ ಬಿಡು, ಅದಾಗೇನು.
ಅಲ್ಲೋ ದಳಂಬ್ರಿ, ನಾ ಒಬ್ಬನೇ ನಿನಗೆ ಕೊಡ್ಸಾಕ. ಇಲ್ಲಿ ದೊಡ್ಡ ಕಬ್ಬಿನ ಮಾಲಕ್ ಅದಾನ, ಗಟೋಜ್ ಗಜ ಕುತ್ತಂಗ ಕೂತಾನ, ಅವ ಕುಡಿಸ್ಲಿ ಇವತ್ತ ಒಟ್ರಿಗೆ.
ಆಯ್ತು, ಅವನೇ ಕುಡಿಸಲಿ, ಅವನೇ ಕರ್ಕೊಂಡ್ ಬಂದಾನ ಈಗ ನನ್ನ.
ಮತ್ತೆ ಒಟ್ರು ಕುಡಿಸ್ಲಿ ಇವತ್ತ, ದೊಡ್ಡ ಕಬ್ಬಿನ ಮಾಲಕ್ ಅದಾನ ಅವ.
ಹಾಂ ಹಾಂ ಹಾಂ, ಯಾ ಒಂದು ಟನ್ ಖರ್ಚು ಮಾಡ್ತೀವಿ ನಾವು ದೋಸ್ತ, ಹ್ಯಾಂಗ ನೀನು ಒಂದು ಟನ್ನಿಗೆ ರೊಕ್ಕ ಹೋಗದನ?
ಒಂದ್ ಟನ್ ಅಲ್ಲ ಅಂದ್ರೆ ಮುಗಿದು ಹೋಗತಿ.
ಒಂದು ಟನ್ನಿಗೆ ಎಷ್ಟು ಅದು? ಮೂರುವರೆ ಸಾವಿರ ಅದ.
ಮೂರುವರೆ ಸಾವಿರ
ಮತ್ತು ಒಂದು ಟನ್ ಮೂರುವರೆ ಸಾವಿರ ಖರ್ಚು ಮಾಡ್ತೀವಿ ಇಲ್ಲಿ ನಾವು.
ಆಗಲ್ಲ ಆಗಲ್ಲ, ಅದು ಅರ್ಧ ಟನ್
ಅವನು ಎಲ್ಲ ಎಲ್ಲ ಕೂಡ ಮನುಷ್ಯ ತೊಗೊಂಡು ಅಂತ ಹೇಳಿದ್ರೆ ಎಷ್ಟು? ನಾಲ್ಕು ಮಂದಿ ಎಂಟುನೂರು, ಹಬ್ಬ ಅಂದ್ರೆ ಸಾವಿರ. ಹಾಂ, ಮತ್ತೆ
ಕಲಾಸ್ ಮುಗೀತು.
ಇವತ್ತು ನಾಳೆ ಯಾವ ಮಾಡಿಸ್ತಾನಲ್ಲ.
ಆ ಟ್ರಾಕ್ ಕಬ್ಬಿನ ಮಾಲಕ ಕರ್ಸಿ ಹೊರಗೋಗತಿ.
ಹಾಂ,
ಆಯ್ತು ತೋರಿ, ಇವತ್ತರ ಖರ್ಚು ನಂದೇ, ಎಟ್ರ ಖರ್ಚು ಬಿಡ್ರಿ.
ಏ ಅಪ್ಪ್ಯ, ಅದೀವಿಲ್ಲೋ ಏನು ನೀನು? ಯಾವ ಹೊತ್ತಾಯ್ತು ನಾವು ಕೂತು?
ಹಾಂ, ಏನು ಬೇಕು?
ನಾಲ್ಕು ಕೊಟ್ರ ಎಮ್ ಸುಸ್ಕಿ ಎರಡು ಲೀಟ್ರ್ ನೀರು, ನಾಲ್ಕು ಗ್ಲಾಸ್ ತುಂಬ.
ಹಾಂ ಹಾಂ ಓಕೆ.
ಸ್ನ್ಯಾಕ್ಸ್ ಏನೈತಿ?
ಚಿಕನ್ ಸಿಕ್ಸ್ಟಿ ಫೈವ್ ಐತಿ, ಚಿಕನ್ ರೈಸ್ ಐತೆ, ಚಿಕನ್ ಗೋಬಿ ಐತಿ.
ಚಿಕನ್ ಸಿಕ್ಸ್ಟಿ ಫೈವ್ ನಾಲ್ಕು ಪ್ಲೇಟ್ ತುಂಬ.
Okay sir. ಏ ಬಾಲೆ ಇಲ್ಲಿ, ಇವು ಮೂರು ನಂಬರ್ ಟೇಬಲ್ ಕೊಟ್ಟು ಬಾ.
ಕುಡಿಕಿತ ಮೊದಲೇ ನಿಶೆ ಅದೇ ನಿಮ್ಗೆ ಮೂರೇ ಮಂದಿ ಇದೀರಿ, ನಾಲ್ಕು ಗ್ಲಾಸ್ ತರ್ಸಿರಲ್ಲ.
ಏ ಬರ್ತಾನ ಇನ್ನೊಬ್ಬ ಹೊರಗೆ ನಳ ಬಿಡಕ್ಕೆ ಹೋಗ್ಯಾನ.
ಹೌದ್ರಾ?
ಹಾಂ ತೋರಪ್ಪ ತೋರಿ ಹೇಳ್ತೀರಿ.
ಜೈ ಸದಾಶಿವ.
ಜೈ ಸದಾಶಿವ ಮುತ್ಯ ಶಿವ.
ಏ ತಮ್ಮ ಬಾಯ್.
ಏನು ಬೇಕ್ರಿ?
ಅಲ್ಲೋ ತಮ್ಮ, ಏನಪ್ಪ ನಿನ್ನ ವಯಸ್ಸೇನು ಮಾತೇನು, ನೀವೆಲ್ಲ ಇಂಥಲ್ಲಿ ದುಡಿಬಾರ್ದು.
ಕಲಿ ವಯಸ್ಸಿನಾಗ ಇಲ್ಲಿ ದುಡಿಬೇಡ್ರಪ್ಪ, ನೀವು ನಮ್ಮಂಗ ಚಟ ಕಲ್ತು ಹಾಳಾಗಿ ಹೊಕ್ಕಿರಿ.
ಅಲ್ಲಪ್ಪ, ಎಷ್ಟು ಚಂದ ಕೂತ್ ಹೇಳ್ತೀರಿ ಎಲ್ಲರೂ, ನನ್ನೊಂದು ಸ್ವಲ್ಪ ಕೇಳ್ರಿ ಇಲ್ಲಿ ಮೊದಲು.
ಹ್ಞೂ ಆಯ್ತಪ್ಪ, ಏನು ಹೇಳು.
ನಮ್ಮ ಅಪ್ಪನು ನಿಮ್ಗತೆ ಹಿಂಗೆ ಕುಡ್ದು ಕುಡ್ದೆ ಸತ್ತ. ಅವ ಕುಡ್ದು ಕುಡ್ದು ಸತ್ತಿದ್ದಕ್ಕೆ ನಾ ಇಲ್ಲಿ ಕೆಲಸ ಮಾಡಕ್ಕೆ ಬಂದೀನಿ. ನೀವು ಹಿಂಗೆ ಕುಡ್ಕೋತ ಕುಂದ್ರಿ, ನಾಳೆ ಒಂದಿನ ಹಿಂಗೆ ಕುಡ್ದು ಕುಡ್ದೆ ಸಾಯ್ತಿರಿ. ನೀವು ಸತ್ತ ಮ್ಯಾಗ ನಾಳೆ ನಿಮ್ಮ ಮಕ್ಕಳು ಇಲ್ಲೇ ನನ್ನಂಗೆ ದುಡಿಯಾಕ ಬರ್ತಾರೆ.
ಓ ಮಾಡಕ್ರ ಇವರು ನಿಮ್ಮ ಮನೆದೇವರು. ನಿಮ್ಮ ಮನೆ ಬಿಲ್ ಏಟಾಗ್ಯದ್ರಿ?
ನಿಮ್ಮ ಬಿಲ್ ರೀ ಎರಡು ಸಾವಿರದ ನಾಲ್ಕುನೂರ ಇಪ್ಪತ್ತೈದು ನೋಡ್ರಿ ಮಾವ್ರ ಬಿಲ್ಲ.
ಹ್ಞೂ ರೀ. ನಿಮ್ಮದು ಒಂದು ಬಾರಿ ನಿಮ್ಮ ಮಳೆ ಅಂದದ್ರಿ ಇದು ಇದು ಕಬ್ಬಿನ ಬಿಲ್ ಬಂದು ನಿಮ್ಗೆ ಕೊಡ್ತಾನೆ ಕೇಳ್ರಿ.
ಎಳೆ ಎಲ್ಲಿ ಹೋಗಲ್ಲ ಕೊಡ್ತೇವ್ರಿ ನಾವು, ಎಲ್ಲಿ ಹೋಗಲ್ಲ ಇಲ್ಲೇ ಇರ್ತೇವ್ರಿ.
ಆಯ್ತು ತೋರಿ ಮಾವಾರ, ಕೊಡ್ರಿ ಸಾವ್ಕಾಸ್ ಕಬ್ಬಿನ ಬಿಲ್ ಬರೋಣ, ಕೊಟ್ಟು ಬಿಡ್ರಿ.
ಏ ಸೀದಾ ನಡಿವಲ್ಲ.
ಹೊಟ್ಟೆ ಸೀದಾ
ಏ ನೀನೇ ಕುಡ್ದು ಯಾರು ಕುಡ್ದಾರ
ಯಾವ ಕುಡ್ದೇನ್ರಿ, ಯಾರು ಮಾಡೋದ್ರಿ
ಕಾಣಕವನೇ ಅಲ್ಲ ಜಟ್ಟಪ್ಪ.
ಹೇಳ್ರಿ ಲಕ್ಕಪ್ಪಣ್ಣಾರ.
ಈಗಂಕೂ ಆನಂದ ಆಗ್ಯದ, ಈಗಂಕೂ ಕುಡಿಸಿದಿ.
ಹಾಂ ರೀ ಹಾಂ ರೀ.
ಸಂಜೆಗೆ ಏನು ಮಾಡ್ತೀವಿ ನೋಡಿ, ಸಂಜೆಗೆ ಇಟ್ಟು ಬೇಕು ನಮಗೆ.
ಸಂಜೆಗೆ ನೀವು ಮಾಡ್ಬೇಕೆಲ್ಲ ಮಾಡಿ ಹೇಳ್ರಿ. ನಾವು ಸಂಜೆ ಬಸ್ತಾನೆ ಮಾಡ್ಲಿಕ್ಕೆ ಕಟ್
ಅಲ್ಲ ನನ್ನ ಬಲ್ಲಿ ಏನು ಬದ್ನಿಕಾಯಿ ಇರುತ್ತೆ ಮಾಡಕ್ಕೆ ಹೋಲಿ,
ಕಟ್ ಇವತ್ತು ನಾವು ನೀವು ಕುಡಿಸ್ಲಿಕ್ಕೆ ಕಟ್, ದೋಸ್ತಿ ಕಟ್
ಏನು ಕಟ್ಟ ದೋಸ್ತಿ ಏನು ಬಿಡ್ತೀವಿ ಅದೇ ಲಕ್ಕಪ್ಪ.
ಇಲ್ಲ.
ನಾನು ಕುಡ್ಸ್ಬೇಕಾ?
ಸಂಜೆಗೆ ನಿಂದೇ ಬಸ್ತಾನೆ ಈಗ
ಹಾಂ ನೋಡೋಣ, ಏನು ಪ್ರಯತ್ನ ಮಾಡ್ತೀನಿ,
ಪ್ರಯತ್ನ ಮಾಡ್ಬೇಕಾರೆ ಮಾಡಬೇಕು, ನೂರಕ್ಕೆ ನೂರು ಆಗಬೇಕದು.
ನೂರಕ್ಕೆ ನೂರು ಮಾಡ್ತೀನಿ. ಹಾಂ ನಾವು ಕಾಡಿಗೆ ನಾನು ಮನ್ಯಾಗ ಒಂದು ಎಮ್ಮೆ ಮಣ್ಕದು ಎಮ್ಮೆ ಮಣ್ಕ ಮಾಡ್ತೀನಿ ಅಲ್ಲಿ.
ಎಮ್ಮೆ ಮಾಡ್ಕೊಂಬರೋದು ಇವತ್ತು ಏನು ಮಾಡ್ತೀವಿ ಮಾಡ್ಬೇಕು ಇವತ್ತು ಸಂಜೆ ಬಸ್ತಾನಿಗೆ.
ಆಯ್ತು ಆಯ್ತು ಹೋಗು.
ನಮ್ಮ ಮನೆ ನಾ ಹೋಗ್ತೇವೆ, ನಿಮ್ಮ ಮನೆ ನೀವು ಹೋರಿ. ನಾ ಓಕೆ, ನಾವು ಹೋಗ್ತೇವೆ ನಾ.
ನನ್ನ ಮನೆ ನಾವಲ್ಲ, ನಿನ್ನ ಮನೆ ನೀವು ಹೋಕ್ಯಾ? ಆಯ್ತು
ಓಕೆ, ಸಂಜೆ ಬಸ್ತಾನೆ ತಪ್ಪಿಸ್ಬಾರ್ದು.
ಮಾಡ್ತೀನಿ ಹೋಗು, ಮಾಡ್ತೀನಿ ಮಾಡ್ತೀನಿ ಹೋಗು.
ಓಕೆ ಓಕೆ
ಗುಂಡಿನ ಮತ್ತೆ ಗಮತ್ತು, ಅಳತಿ ಮೀರಿದರೆ ಆಪತ್ತು.
ಏನು ಮಾಡ್ಲಪ್ಪ ಇವತ್ತು ಲಕ್ಕಪ್ಪಗೆ ಬೇರೆ ಮಾತು ಕೊಟ್ಟೆ.
ಏನಪ್ಪ ಇದು ಕುಡುಕ ಏನು ಸಂಸಾರ ಮಾಡ್ತದ ಏನಿಲ್ಲ. ಆ ಅದೊಂದು ಹೆಂಡ್ತಿ ಕೂಡ್ಸೋದಕ್ಕೆ ಹಾಕಂಗಿಲ್ಲಪ್ಪ ಇದು.
ಅದಾರ್ಲಿ ಇವ್ರು ಎಲ್ಲ ಕೊಂಡಿ ಮಿಂಚಣ್ಗಳು. ಅಲ್ಲೇ ನನ್ನ ಕರಿ ಲಕ್ಷ್ಮವ್ವ ಇಲ್ಲೇ ಅದಾಳಲ್ಲ, ಕರಿ ಲಕ್ಷ್ಮವ್ವ. ಲಕ್ಷ್ಮವ್ವ, ನೀನು ಇವತ್ತು ಎತ್ತಂಗಡಿ ಮಾಡತ್ತೀನಿ, ನೀನು ಎತ್ತಂಗಡಿ ಮಾಡಿ ನಾ ಮಜಾ ಮಾಡ್ತೀನಿ ಇವತ್ತು. ನೀ ಏನು ಕಾಳಜಿ ಮಾಡಬೇಡ, ಅನ್ನಿದ್ದು ಆದಲ್ಲಿ ಹೋಗಿಸ್ತೀನಿ ನೀನು. ಹಾಂ, ಕಾಳಜಿ ಬಿಡು.
ಏನು ಸಂಸಾರಪ್ಪ ಇವೆಲ್ಲ ವಜ್ಜೆಗೆ ಅದು.
ಓಣ್ಯಾಗ ವಜ್ಜೆ ಆಗ್ಯಾರ ನೋಡ್ ಕಾಕ ಖರೆ. ಇವ್ರು ಹೆಂಗೆ ಓಣ್ಯಾಗ ಸಂಸಾರ ಮಾಡ್ಕೊಂತಿರ್ತಾರ ಏನು?
ಇವೇನು ಮಾಡ್ಕೊಂತಿರ್ತಾವೋ ನೀನು? ನಾಲ್ಕು ಮಂದಿ ಇವ್ಕುರ್ ನೋಡಿ ಹಾಳಾಕ್ಕಾವು, ನಾಲ್ಕು ಮನೆ ಮುರಿತಾರೆ ಇವರು.
ನನ್ನ ಪಾರು ಏನು ಮಾಡ್ತದನ, ನನ್ನ ಪಾರು ಬಂಗಾರ ಪಾರು ಇದ್ದಂಗೆ. ಪಾರು, ಏ ಪಟ್ಟ ಪಟ್ಟ ಪಾರು.
ಯಾಪಾರು ಯವ್ವಾ ನಿನ್ನ ಹೆಣ ಎತ್ತಲಿ.
ನಾನು ಯಾವಾಗಲೂ ಹೆಣನೇ ಹತ್ತಿಲ್ಲ, ನನ್ನ ಹೆಣ ಹೋಗೋದಿಲ್ಲ. ಇದು ನೂರು ವರ್ಷ ಮ್ಯಾಗದ ಔಷಧ.
ಏಯ್ ನೀನು ಹೋಗದ ಬರ್ಲಿ, ಮನ್ಯಾಗ ಹೆಂಡತಿ ಮಕ್ಳು ಸತ್ತಾವ ಬದುಕ್ಯಾವ, ಏನಾರ ಬೇಕ ಬ್ಯಾಡ ಕೇಳೋದು ಏನಾರ ಐತೆ? ಕುಡ್ದು ಬಂಗೆ ಏ ಮಾಡ್ಕೊತ ನಿಂದಿರ್ತಿಯಲ್ಲ, ನಾಚಿ ಬರ್ಬೇಕು ನೀನು.
ನೋಡು ನೋಡು, ನಾ ಹೇಳ್ತೀನಿ ಕೇಳು. ನನ್ನ ನನ್ನ ಚಿನ್ನದಂಥ ಪಾರು ಇರ್ಲಾಕಿಲ್ಲ, ನಾ ಮನೆ ಕಡೆ ಯಾಕೆ ಚಿಂತೆ ಮಾಡ್ಬೇಕು ಹೇಳು.
ಏನ್ ಬದ್ನಿಕಾಯಿ ಹೇಳ್ತಿ? ಹಾ ಹಂಗ ಅಂದ್ಗಳೇನು ತಗ ತೆಗದ್ ರೊಕ್ಕ ಕೊಡ್ತೀನಿ ಅಂತ ತಿಳ್ಕೊಂಡು ಏನು?
ನೋಡಿ ಪಾರು, ಗಂಡನೇ ದುಡ್ಡು ಹಾಕ್ಬೇಕಂತ ಏನು ಹರಕೆ ಹೊತ್ತಿಲ್ಲ, ಬೇಡ್ಕೊಂಡಿಲ್ಲ.
ಹಾ
ನನಗೆ ಕಟ್ಕೊಂಡಿದ್ ಮಾತ್ರಕ್ಕದ ಕೊಡಬೇಕು ನೀನು, ಕೊಡು, ನನಗೇನು ಗೊತ್ತಿಲ್ಲ ಅದು.
ಹಾ ಗಳಿಸ್ ತಂದಿಟ್ಟಿದಿ ಹಂಗ ಪೆಟ್ಟಿಗೆ ಎತ್ತಿದ್ಗಳೇನು ಈ ಸಿಸಿ ಬಿಂಡಿ ರೊಕ್ಕ ತಂದು ತಂದು ತಗದ್ ತೆಗೆದು ಕೊಡ್ತೀನಿ. ನಿನ್ನ ನಿನ್ನ ಎಟ್ಟರ ಹೊಡಿಲಿ ಎಟ್ಟರ ಉಗಿಲ್ಲ ನಿನ್ನ ಜನ್ಮಕ್ಕೆಟ್ಟು. ಆ ಎಟ್ಟರದು ಜೀವ ತಿನ್ನೋದು, ಬೆಳಗರ್ದ್ರ ಪುರ್ಸತ್ತಿಲ್ಲ, ಹಂಗ ಸರಾಯ್ದ ಅಂಗಡಿನ ಹೊಕ್ಕೊಂತಿಯಲ್ಲ, ಏನ ಸ್ವಲ್ಪ ಆಲೋಚನೆ ಮಾಡು.
ನೋಡು ಪಾರು, ನೀ ಅದೇಲ್ಲ ಮನೆ ಸಂಸಾರ ಮಾಡಾಕಿ, ನಾನು ಯಾಕೆ ಚಿಂತೆ ಮಾಡ್ಬೇಕು?
ಹಾ ಮನೆ ನಡೆಸ್ತೀನಿ ಅಂತೇಳಿ ಎಲ್ಲ ನನ್ನ ಮೇಲೆ ಬಿಟ್ಟು ಅಲ್ಲಿ ಹೋಗಿ ಸರಾಯ್ದ ಅಂಗಡಿ ಡಬ್ಬ ಹಾಕೊಳಕತ್ತಿ ಏನ? ಏನಾ ನೀನು ಸ್ವಲ್ಪರ ಬುದ್ಧಿ ಅದನ? ಅಲ್ಲ, ಮನ್ಯಾಗ ಹೆಂಡ್ತಿ ಮಕ್ಳು ಇರ್ತಾವ, ಅವ್ರ ಪರಿಸ್ಥಿತಿ ಏನು, ನಾ ಗಂಡಸಾದವ ದುಡಿಲಿಲ್ಲ ಅಂದ್ರೆ ನನ್ನ ಅವತಾರ ಏನು ಅಂತ ಏನಾರ ಚಿಂತೆ ಮಾಡ್ತೀಯ? ಎಲ್ಲನೂ ನನ್ನ ಮೇಲೆ ನನ್ನ ಮೇಲೆ ಏನೋ ನಾಲ್ಕು ಮಂದಿ ಹೊಲ್ದಾಗ ಹೋಗಿ ಕೂಲಿ ಮಾಡಿ ಬರ್ತೀನಿ, ಹಣೆ ಬರ್ ನೆಟ್ಟಗೈತಿ, ಏನು ಇದ್ದಿದ್ದಿಲ್ಲ ಅಂದ್ರೆ ಹೊಟ್ಟಿಗೆ ತಣ್ಣನ ಬಟ್ಟೆ ಬೀಳ್ತಿತ್ತು ನನಗ ನನ್ನ ಮಕ್ಳಿಗೆ ನೀನು ಕಟ್ಕೊಂಡು. ಏಯ್ ನಾನೇನಾರ ಇಷ್ಟೆಲ್ಲ ಸಂಸಾರ ಮೈ ಮೇಲೆ ಹಾಕೊಂಡಿನಿ ಅಂತಂದ್ರ ನೀನ್ ನಿನ್ನ ಖುಷಿಗಂತ ತಿಳ್ಕೊಂಡಿರ್ಬೇಕು, ಎಂಥದ್ದು ಇಲ್ಲ ತಿಳ್ಕೊ. ನಮ್ಮಪ್ಪ ನಮ್ಮವ್ವ ನೀನಂತ ಕುಡುಕು ಕೊಟ್ಟು ಅವ್ರದ್ದು ಕೈ ತೊಳ್ಕೊಂಡಾರಲ್ಲ, ಅವ್ರ ಮರ್ಯಾದೆ ಉಳಿಲಿ ಅಂತ ಇಷ್ಟು ಕಷ್ಟ ಪಡಾಕತ್ತೀನಿ, ಅದನ್ನ ಅರ್ಥ ಮಾಡ್ಕೊಳ್ಳೋ ಮಾರಾಯ. ಅದನ್ನೆಲ್ಲ ಬಿಟ್ಟೆ ನೀನೆಲ್ಲ ನೋಡ್ಕೊಳಕತ್ತಿ, ನಾ ಕುಡ್ದು ತಿರುಗ್ತೀನಿ ಅಂತೆಲ್ಲ ನಾಚಿಗೆ ಬರ್ಬೇಕು ನಿನ್ ಜನ್ಮಕ್ಕಿಟ್ಟು. ಏ ಎಲ್ಲಾರ
ಆಯ್ತ, ಇನ್ನು ಏನಾರ ಐತೆ?
ಆ ಇರ್ತಿತ್ತು ಎಲ್ಲ ದಿನ ಉಗುಳಿ ಸಾಕಾಗಿ ಎಲ್ಲ ಖಾಲಿಯಾಗಿ ಹೋಗ್ಯಾವ.
ಹಾಂ ಏ ಪಾರು, ನೀನು ರೊಕ್ಕ ಕೊಡ್ತೀಯೋ ಕೊಡಂಗಿಲ್ಲ ಹ್ಯಾಂಗೀಗ?
ಸೋಟ್ಯಾಗರ್ ಲಾಟನ್ ಕಟ್ಲಿ ಕೊಡ್ತೆ ಕೊಡಲ್ಲ ಅಂತ ಗಳಿಸ್ತಂದು ಇಟ್ಟಿದಿ, ತಗೊಂಬಂದು ಕೊಡ್ತೀನಿ. ಏಯ್ ನಡೆ ನಡೆ, ಕುಳಿಗೆ ವಜ್ಜೆ ಕೂತ್ಕೊಂಡಿದ್ದಿ, ನಿನ್ ಕೂಡ ಏನ್ ತಲೆ ಹೊಡ್ಕೊಳ್ಳೋದು? ಹುಡುಗರು ಸಾಲಿಗೆ ಹೋಗೋ ಹೊತ್ತಾಗೈತಿ.
ಮೂರು ತಿಂಗಳದಾಗ ಒಮ್ಮೆ ಮನ್ಯಾಗ ಉಣ್ಣಾವ ನಾನು, ನನ್ನ ಬಗ್ಗೆ ಹೇಳ್ತೇನೆ.
ದಿನ ಬ್ಯಾಗರ ಅಲ್ಲಿ ಬಾರಿನ ಮುಂದೆ ಗಟರದಾಗ ಮಕ್ಕೊಂಡಿರ್ತಿ, ಮನ್ಯಾಗ ಬಂದು ಕೂಳ್ ತಿನ್ನಕ್ಕೆ ಎಲ್ಲಿ ಪುರ್ಸತ್ ಸಿಗ್ಬೇಕು ನೀನು?
ಅವೇ ನನಗೆ ಭಾಳ ಶ್ರೇಷ್ಠ ಆಗಿದ್ದು.
ಆ ಹೋಗ್ ಅಲ್ಲೇ ಸಾಯಿ ಹೋಗ್,
ಆ ಸತ್ರು ಬರಂಗಿಲ್ಲ ನಂಗದ್ನಿ.
ಬರಂಗಿಲ್ಲ
ಹೋಗ ಹೋಗ, ನನಗೇನು ಮಾಡಿ ರೊಕ್ಕ ತೊಗೊಂಡು ಹೋಗ್ಬೇಕನ್ನ ನನಗೆ ಗೊತ್ತದ.
ಹೋಗ್ ನೋಡೋಣ.
ಏ ಹೋಗ, ಏ ಹೋಗ, ಕಿಸ್ಬಾಯ್ ಹೆಂಗಿದೆ ಹೋಗ.
ಏ ಹೋಗ ಹೋಗ ಹೋಗ, ಏನ ಕೆಸಬಂಗ್ರಿ ಹೋಗ್.
ಅವನು ಕರಿಲಕ್ಷ್ಮಿನ ಒಂದಿನ ರಾಕೇಸ್ಬೇಕು. ಕರಿಲಕ್ಷ್ಮಿ ಸಾಕನ್ನಟ್ಟು ರೊಕ್ಕ ಕೊಡ್ತಾರೆ. ಬಾ, ಯಾಕಡೆ ಕಟ್ಟಾಳಪ್ಪ ನಾನು ಹೇಳ್ತಿ, ನನಗೆ ಬಿಚ್ಚಾಕ್ ಬರ್ಲಾರ್ದಂಗೂ ಕಟ್ಟಿತ್ತಾಳೆ ಇವನು ಅವನ. ಪಾರು ಹೋಯ್ತು ನಿನ್ನ ಎಮ್ಮಿ, ಕರಿಮಲಕ್ಷ್ಮಿನ ಮಾರ್ಬಿಡ್ತೀನಿ ನಾವು ಬಿಟ್ಕೊಂಡು ಹೋಗಿ.
ಅಯ್ಯವ್ವೋ ಅಲ ಅಲ ಅಲ, ಅಯ್ಯಯ್ಯ, ಇದ್ದಿದ್ದೊಂದು ಎಮ್ಮಿನೋ ಹಾಳು ಮಾಡ್ತಲ್ಲ ನೀನು, ಹೋಗೋದು ಬರ್ಲಿ. ಏ ಬಿಡ ಅದನ್ನ ಬಿಡು, ನೀನು ಹೋಗೋದು ಬರ್ಲಿ ಬಿಡು. ಅಯ್ಯಯ್ಯೋ ನನ್ನ ಎಮ್ಮೆ ಹೋಗ್ತಿತ್ತಲ್ಲ ಯವ್ವ, ಏ ನಿನಗೇನಾರಾದ್ರೂ ಸಾಲತ್ತೋ ನಿನಗ? ಎಟ್ಟರ ನನ್ನ ಜೀವ ತಿನ್ನಕಾದಿ ಅಂತೀನಿ.
ನಾ ಏನು ಮಾಡಕತ್ತೀನಿ ಅಂತ ಬಡ್ಕೊಳಕತ್ತೀನಿ, ಎಮ್ಮಿ ಬಿಚ್ಚಕತ್ತಿಲ್ವ ನಿನ್ನ ಹ್ಯಾಂಗೆ ಕಟ್ಟಿ ಅಂತ ನೋಡಾಕತ್ತೀನಿ.
ಅದು ಎಮ್ಮೆ ಯಾಕೆ ಬಿಚ್ಚಾಕತ್ತೀನಿ? ಆ ಯಪ್ಪ, ನೀ ಯಾರ ಮುಂದಾರ ನಾಟಕ ಮಾಡಿ ನನ್ನ ಮುಂದೆ ಮಾಡ್ಬೇಡ, ನನ್ಗೇನು ಗೊತ್ತಾಗಂಗಿಲ್ಲೇನು?
ಹ್ಞೂ ಈ
ಇಪ್ಪತ್ತು ವರ್ಷ ಆಯ್ತು ನೀನು ಕೂಡ ಜೀವನ ಮಾಡಾಕತ್ತೀನಿ, ಏನದಿ ಅಂತ ಗೊತ್ತಿಲ್ಲ ನನಗೆ.
ಏಯ್ ಕರಿಲಕ್ಷ್ಮಿ, ನೀ ಏನು ಹೇಳಕ್ಕಿದಿ?
ಏನ್ ಕರ್ಲಕ್ಷ್ಮಿ ಆತಾಳ
ನಾನು ನಿನ್ನ ಬಿಚ್ಚಿನ? <laughs> ನಾನು ನಿನ್ನ ಬಿಚ್ಚಿನ? ಏ ನಾ ಬಿಚ್ಚಿ ಅನ್ನ ಸುಮ್ಮನೆ ಪಡ್ಕೋತಾಳ ಈಕೆ.
ನಿನ್ನ ಮಾತಿಗೆ ಹುಚ್ಚು ಹೋಯ್ಕಂತದು.
ಅದು ಹುಚ್ಚಿ ಒಯ್ದಿ ಮತ್ತೆ ಹುಚ್ಚಿ ಬಂದಾಗ ಅದಕ್ಕೆ ನಾನೇನು ಮಾಡ್ಬೇಕು?
ಜಳಕ ಮಾಡೋದ್ರಾಗ ನಿಶಾನಾರ ಇಳಿತೈತಿ,
ಹೌದಾ, ನೀ ಮಾಡಿ ತೋರ್ಸ, ನಾ ಮಾಡ್ತೀನಿ ಹಂಗ್ರೆ.
ನಿನ್ ಹೆಣ ಎತ್ತಿತ್ತು. ಯಾ
ಏನು ಹೇಳಿ
ಎಮ್ಮಿಗೇನಾರ ಕೈ ಹಚ್ಚಿದಿ ನೀನ್ ಹೆಣನ ಹೊರ್ತಿನ, ಹುಷಾರು.
ನೋಡ್ ಪಾರು, ನನಗೆಲ್ಲ ಕೂಡ ಒಂದು ನೂರು ದೋಸೆ ರೂಪಾಯಿ ಕೊಟ್ಟಂದು ಹೋಗ್ಬಿಡ್ತೀನಿ.
ಏನ್ ನೋಡ್ಲಿ, ನೂರ್ ದೋನ್ಸೆ ರೂಪಾಯಿ ಎಷ್ಟು ಚಂದ ಹೇಳ್ತೀಯೋ.
ಹ್ಞೂ
ಏನೈತಿ ಅಂತ ಕೊಡ್ಲೆ ಮನ್ಯಾಗ, ಏನೈತಿ ಅಂತ ಕೊಡ್ಲಿ? ಆ ತವ್ರ ಮನೆಯಿಂದ ಗಂಡನ ಮನೆಗೆ ಬರ್ಬೇಕಾರೆ ನನ್ನ ತಾಯಿ ತಂದೆ ಹಾಕಿರೋ ಬಂಗಾರ, ಕಿವ್ಯಾಗಿನ ಜುಮುಕಿ ಎಲ್ಲಾನೂ ಮಾರಿ ಕುಡಿದು ಹಾಳು ಮಾಡಿದಿ. ಇನ್ನೂ ಕೊಡೋ ಅಂದ್ರೆ ನಾನು ಎಲ್ಲಿಂದ ಏನು ತಂದು ಕೊಡಲಿ? ಮನೆಗೆ ಹಿರಿಯವಾದಿದಿ, ಸ್ವಲ್ಪರ ತಿಳ್ಕೊಂಡು ಬದುಕೋ ಮಾರಾಯ. ಇನ್ನು ಎಷ್ಟಂತ ಹೇಳಿಸ್ಕೊಂತಿ ನನ್ನ ಕೈಯಿಂದ?
ನೀ ನಿನ್ನ ಹಾಳು ಉಸಾಪರಿ ಹಾಳು ಪುರಾಣನ ಕೇಳು ಮಗನೂ ಅಲ್ಲ ಕೇಳೋನು ಅಲ್ಲ. ನನಗೆ ಒಂದು ನೂರು ರೂಪಾಯಿ ಕೊಡು, ಹೊಳ್ಳಿ ಯಾರು ನಮ್ಮ ಮನೆ ಕಡೆ ಹ್ಯಾಂಗಲ್ಲ.
ನಿನ್ನ ಹೆಣಕ್ಕೆ ಎಲ್ಲಾನು ಬಡ್ದಾಗೈತಿ. ಆಗ ಉಳಿದಿರೋದು ಇದೊಂದು ಉಳ್ದೈತಿ ನೋಡು. ನೀನು ಮಾನವೀತಿ ಮನುಷ್ಯತ್ವ ಇದ್ದವ ಅದಿದಿ, ಅದನ್ನೇ ಇಡ್ಬೇಕನ್ನ ಮನ್ಸಿದ್ರೆ ಇಡು, ಒಯ್ತೀನಿ ಅಂದ್ರೆ ನಿನ್ನಿಷ್ಟ.
ಬೇ ಅದನ್ನೇನು ಕೇಳಿಲ್ಲಪ್ಪ, ನಾ ರೊಕ್ಕ ಕೇಳೀನಿ, ನಾ ಏನು ತಾಳಿ ಕೇಳೀನಿ? ನನಗೆ ಅದು ತಾಳಿ ನಾ ಇರುವರೆಗೂ ಅದು ಗಟ್ಟಿ ಇರುದೇ ಅದು. ನೀ ರೊಕ್ಕ ಕೊಡು, ಹಾಳು ಉಸಪ್ರಿ ನನ್ನ ಮುಂದೆ ಹೇಳ್ಬೇಡ. ಅದನ್ನು ತೋರಿಸೆ ಇದನ್ನು ತೋರಿಸೆ, ಕಾಳಪ್ಪ ಧೂಳಪ್ಪ ಪಟಾಪ ಇಲ್ಲ ಅಂದ್ರೆ ನಾ ಕೇಳ ಮಾಡಲ್ಲ.
ಬಾ ಮನೆಗೆ ಬಾ, ನಿನಗೆ ಮಾನ್ವಿ ತಿಂದು ಹೇಳಿದ್ರೆ ಅರ್ಥ ಆಗಲ್ಲ. ಬಾ ಕೊಡ್ತೀನಿ ಬಾರು, ಬಾ ಕೊಡ್ತೀನಿ ಬಾ.
ಇಲ್ಲೇ ತೊಗೊಂಬ ಕೂತೀನಿ ಹಳ್ಳಿಗೆ. ಕರ್ಲಕ್ಷ್ಮಿ ಏಟೆ ಅಲ್ಲೇ ನನ್ನ ಪಾರು ರೊಕ್ಕ ಕೊಡ್ತಾಳತ್ತ, ನಿನ್ನ ಕೈ ಬಿಟ್ಟೆ. ಆ ಕೈ ಬಿಟ್ಟೆ ನೀನು. ಪಾರು ಇನ್ನೂ ಒಳಗದೆ ಹೊರಗದೆ? ನಾ ಬಂದೆ ಬಾಗಲ ಮಠ ಬರಲೆ, ಇಲ್ಲೇ ನಿಂದಿರ್ಲೆ. ಏ ಪಾರು,
ಏಯ್ ನಿನ್ನ ಕಣ್ಣು ಮುಂದೆ ಸತ್ತೀನಲ್ಲ, ಮತ್ತೆ ಅದಕ್ಕೆ ಬಾರು ಪಾರು ಒಂದು ಗಂಟ್ಲಾರ್ಕಂತಿ.
ಮತ್ತು ಅದೇ ಇನ್ನ ನೂರು ರೂಪಾಯಿ ಕೊಡು ಅಂದಿದ್ನಲ್ಲ, ತಂದೆ ಆತ.
ನೂರು ರೂಪಾಯಿ ಬೇಕಾ? ಕೊಡ್ಲೆ ನೂರು ರೂಪಾಯಿ?
ಏನಿದು ಕಾಸು ನಿಂತಿದ್ಯಾ ನೀನು? ಇದು ಮಾಡಿ.
ನನ್ನ ಪಾಲಿಗೆ ನೀ ಇದು ಮ್ಯಾಗಿದಿ.